ಹಾಯ್, ಹಲೋ, ನಮಸ್ತೆ ಎಲ್ರಿಗೂ. So welcome back to my YouTube channel. ಯಾರೆಲ್ಲ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಈ ಕಡೆ ಗೃಹ ಪ್ರವೇಶ ಹತ್ರ ಬಂತು. ಸೊ ಇನ್ನೂ ನಮ್ಮ ಮನೆ ಅರೇಂಜ್ಮೆಂಟು ಕೂಡ ಸೊ ಹಾಗೆಯೇ ಆಗ್ತಾಯಿದೆ ಬೇಗ ಬೇಗನೆ. ಸೊ ಝೂಮರ್ ನೋಡಿ ಈ ರೀತಿಯಾಗಿ ಸೆಲೆಕ್ಟ್ ಮಾಡಿದ್ವಿ. ಇದು ನಮ್ಮ ಮನೆ POP design. So ಇದಕ್ಕೆ ಈ ಝೂಮರ್ ಹೇಗಿದೆ ಅಂತೇಳಿ ಯಾರಾದರೂ ಕಮೆಂಟ್ ಮಾಡಿ ತಿಳಿಸಿ. ಸೊ ನೋಡಿ, ಇಷ್ಟು ದೊಡ್ಡ ಹಾಲಿಗೆ ಇಷ್ಟು ಚೆನ್ನಾಗಿರೋ POPನ ತುಂಬ ಅಚ್ಚುಕಟ್ಟಾಗಿ ತುಂಬ ನೀಟಾಗಿ ಮಾಡಿಕೊಟ್ರು ಅಂತಲೇ ಹೇಳ್ಬೋದು. ಸೊ ನನಗಂತೂ ತುಂಬಾ ಇಷ್ಟ ಆಯಿತು ಡಿಸೈನ್ ಕೂಡ. ಈ ಡಿಸೈನ್ಸ್ ಎಲ್ಲ ಸೆಲೆಕ್ಟ್ ಮಾಡಿದ್ದು ನನ್ನ ಮಗಳು. ಸೊ ಮಮ್ಮಿ ಇದೇ ಥರನೇ ಇರಬೇಕು ಅಂತೇಳಿ ಅವಳದೇ ಎಲ್ಲ ಸೆಲೆಕ್ಷನ್ ಕೂಡ. ಒಂದೊಂದು ಐಟಮ್ ಕೂಡ ನಾವು ತರಬೇಕಾದ್ರೆ ಸೊ ಅವಳ ಸೆಲೆಕ್ಷನ್ನೇ ಫೈನಲ್ ಮಾಡ್ತಾಯಿದ್ವಿ. ಸೊ ನೋಡಿ ಎಷ್ಟೊಂದು ಸ್ಪಾಟ್ಲೈಟ್ಗಳಿದ್ದಾವೆ ಅಂತೇಳಿ. ಸೊ ತುಂಬಾ ನನಗಂತೂ ತುಂಬ ಇಷ್ಟ ಆಯಿತು. ಮನೆ ಕಟ್ಟೋದು ಕೂಡ ಒಂದು ರೀತಿ ಡ್ರೀಮ್ ಅಲ್ವಾ? ಸೊ ಹಾಗೆಯೇ ಸೊ ಬೇಗ ಬೇಗನೆ ಕೆಲ್ಸಗಳು ಸಾಕಬೇಕು ಅಂತೇಳಿ ಈ ಕಡೆ ಬಂದರೆ ಹಾಲೆಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ. ಸೊ ಟೈಲ್ಸ್ ಹಾಕೋರು ಅವರೇ ನೀಟಾಗಿ ವಾಶ್ ಮಾಡಿ ಫೈನಲಾಗಿ ನಮಗೆ ಕೊಡಬೇಕಲ್ವ. ಸೊ ಹಾಗಾಗಿ ನೀಟಾಗಿ ಕ್ಲೀನ್ ಮಾಡ್ತಾ ಇದ್ದಾರೆ. ಒಬ್ಬೊಬ್ಬರು ಒಂದೊಂದು ರೂಮ್ ಅಂತೇಳಿ ಇಟ್ಕೊಂಡಿದ್ದಾರೆ. ಸೊ ನೀಟಾಗಿ ವಾಶ್ ಮಾಡ್ತಾಯಿದ್ದಾರೆ. ಇನ್ನೇನು ಸ್ವಲ್ಪ ದಿನದಲ್ಲೇ ಗೃಹಪ್ರವೇಶ ಹತ್ರ ಬಂತು. ಸೊ ಅವರಿಗೆ ನಾವು ಬೇಗ ಬೇಗ ಮಾಡಿಕೊಡಿ ಸ್ವಲ್ಪ ಅಂತೇಳಿ ಹೇಳ್ತಾ ಇದ್ವಿ. ಸೊ ಹಾಗಾಗಿ ಪಾಪ ಅವರು ಕೂಡ ಲೇಟ್ ಮಾಡಲಿಲ್ಲ, ನಮಗೆ ಟೈಮಿಗೆ ಕರೆಕ್ಟಾಗಿ ಮನೇನ ಕ್ಲೀನ್ ಮಾಡಿಕೊಟ್ರು. ನೀವು ನೋಡ್ತಾ ಇರ್ಬೋದು ಇದು ಹಾಲು. ಹಾಗೆಯೇ ಈ ಕಡೆ ಕೂಡ ವಾಲ್ಡ್ರಪ್ಪು ಅವೆಲ್ಲ ಇದ್ವಲ್ಲ, ಅವರು ಕೂಡ ಬಂದು ನೀಟಾಗಿ ಸೆಟ್ ಮಾಡ್ತಾಯಿದ್ರು. ಸೊ ಈ ಸೈಡು ಸೊ ತುಂಬ ನೀಟಾಗಿ ಅಚ್ಚುಕಟ್ಟಾಗಿ ಮಾಡಿಕೊಟ್ರು. ಇದು ಪೋಟಿಕದು, ಇಲ್ಲೂ ಕೂಡ ಕ್ಲೀನಾಗಿ ವಾಶ್ ಮಾಡಿಸ್ತಾ ಇದ್ದೀನಿ. ಸೊ ತುಂಬ ಚೆನ್ನಾಗಿ ನೀಟಾಗಲಿ ಅಂತೇಳಿ ಹೇಳ್ತಾ ಇದ್ವಿ. ಸೊ ಇನ್ನೇನು ಗೃಹಪ್ರವೇಶ ಹತ್ರ ಬರ್ತಾ ಇದೆ, ಬೇಗ ಬೇಗ ಕ್ಲೀನ್ ಮಾಡಿಕೊಡಿ ನಮಗೆ ಸ್ವಲ್ಪ ಅಂತೇಳಿ. ಸೊ ಹಾಗೆಯೇ ಅವರು ಕೂಡ ನೀಟಾಗಿ ಚೆನ್ನಾಗಿ ಕ್ಲೀನ್ ಮಾಡಿದರು. ಸೊ ಎಷ್ಟು ನೀಟಾಗಿ ಮಾಡ್ತಾರೆ ಅಂದರೆ ಇವ್ರ ಕೆಲಸ ನನಗೆ ತುಂಬಾ ಇಷ್ಟ ಆಯಿತು. ತುಂಬ ಅಚ್ಚುಕಟ್ಟಾಗಿ ತುಂಬ ನೀಟಾಗಿ ಮಾಡಿಕೊಟ್ರು. ನನಗೆ ಒಂದು ಕಡೆ ಟೆನ್ಷನ್ನು ಯಾವ ರೀತಿ ಆಗುತ್ತೆ ಏನು ಅಂತೇಳಿ, ಯಾವ ಕೆಲಸನೂ ಪೆಂಡಿಂಗ್ ಮಾಡ್ಕೋಬಾರ್ದು, ತುಂಬ ನೀಟಾಗಿ ಆಗಬೇಕು, ಗೃಹಪ್ರವೇಶ ಮಾತ್ರ ತುಂಬ ಚೆನ್ನಾಗಿ ಗ್ರ್ಯಾಂಡಾಗಿ ಆಗಬೇಕು ಅಂತೇಳಿ ನನಗೊಂದು ಕಡೆ ಟೆನ್ಷನ್ ಆಗ್ತಾಯಿತ್ತು. ಹಾಗೆಯೇ ಮತ್ತು ಎಲ್ಲ ಕಡೆಯೂ ಕೂಡ ಓಡಾಡಿದ್ದು ನಾನೇ ಆಗಿರೋದ್ರಿಂದ ಹೋಗ್ತಾ ಹೋಗ್ತಾ ಸ್ವಲ್ಪ ತುಂಬ ಟ್ರಸ್ಟ್ ಅಂತ ಅನ್ನಿಸ್ಬಿಡ್ತು.
ಒಬ್ಬಳೇ ಮಾಡ್ಕೋಬೇಕಾಗಿತ್ತು. ಈಗ ಒಂದು ದೇವಸ್ಥಾನಕ್ಕೆ ಹೋಗಿ ಪತ್ರಿಕೆಯನ್ನು ಕೊಡೋದಾಗಿರ್ಬೋದು, ಅದನ್ನೆಲ್ಲ ನಾನು ಒಬ್ಬಳೇ ಹ್ಯಾಂಡ್ಲ್ ಮಾಡ್ತಾಯಿದ್ದೆ. ಸೊ ಈ ಕಡೆ ನೋಡಿ ಓಣಿ, ಇಲ್ಲೂ ಕೂಡ ಉಳಿದಿರೋ ಟೈಲ್ಸ್ನೆಲ್ಲ ಈ ಓಣಿಗೆ ಹಾಕ್ಸ್ಬಿಟ್ವಿ ನಾವು. ಸೊ ಸುಮ್ಮನೆ ಮತ್ತೇನು ಗಾರೆ ಮಾಡಿಸೋದು ಅಂತೇಳಿ ಎಷ್ಟು ಉಳಿದಿತ್ತು ಒಳಗಡೆ ಟೈಲ್ಸ್ಗಳು ಅವನ್ನೆಲ್ಲ ಈ ಕಡೆ ಸೈಡ್ ಹಾಕ್ಸಿದ್ದು. ಸೊ ಮತ್ತು ಆ ಕಡೆ ಮೆಟ್ಲು ಕೆಳಗಡೆನೂ ಕೂಡ ಟೈಲ್ಸ್ಗಳನ್ನ ಹಾಕ್ಸ್ಬಿಟ್ವಿ. ಸೊ ಎಲ್ಲ ಒಂದೇ ಥರ ಇರಲಿ ಅಂತ ಸ್ವಲ್ಪ ಉಳಿದಿರೋ ಟೈಲ್ಸ್ಗಳ್ನ ಮಾತ್ರ ಆ ರೀತಿ ಗಾರ್ಡನ್ಗೆ ಕಟ್ಟೆಯನ್ನು ಕಟ್ಟಿಸಿದ್ದು. ಸೊ ಒಬ್ಬಳೇ ಓಡಾಡ್ತಾ ಇದ್ದೆ, ಎಲ್ಲೋದ್ರು ನಮ್ಮ ಮನೆಯವ್ರು ಒಂದು ಕಡೆ ಹೋದರೆ ನಾನೊಂದು ಕಡೆ. ಸೊ ಈ ರೀತಿ ಆಗ್ತಾಯಿತ್ತು. ಹತ್ತತ್ರ ಬರ್ತಿದ್ದಂಗೆ ಯಾವಾಗ ಗೃಹಪ್ರವೇಶ ತುಂಬ ನೀಟಾಗಿ ಅಚ್ಚುಕಟ್ಟಾಗಿ ಮುಗಿಸ್ತೀವಪ್ಪ ಅಂತ ಹೇಳಿ ಅಷ್ಟು ಟೆನ್ಷನ್ ಆಗಿಬಿಟ್ಟಿತ್ತು. ಸೊ ಏನೇ ಆಗಲಿ ಫೈನಲಾಗಿ ಇನ್ನೇನು ಹತ್ರ ಬರ್ತಾಯಿದೆ. ನಿಮಗೆ ಗೃಹಪ್ರವೇಶದ ಲಾಗ್ ಕೂಡ ನಾನು ನಿಮಗೆ ಅಪ್ಲೋಡ್ ಮಾಡ್ತೀನಿ. ಸೊ ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ. ಯಾರೆಲ್ಲ ನನ್ನ ವೀಡಿಯೋಸ್ ನೋಡ್ತಾ ಇದ್ದೀರೋ ಅವರೆಲ್ಲರೂ ಕೂಡ ಸಪೋರ್ಟ್ ಮಾಡಿ, ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ಸೊ ನೀಟಾಗಿ ತುಂಬ ಚೆನ್ನಾಗಿ ವಾಶ್ ಮಾಡಿದರು. ಹೇಳ್ಬೇಕು ಅಂತ ಹೇಳಿದ್ರೆ ಈ ಕಡೆ ನೋಡಿ ಕೆಳಗಡೆ ಉಳಿದಿರೋ ಟೈಲ್ಸ್ ಎಲ್ಲ ಈ ಕಡೆ ಹಾಕ್ಸಿದ್ದಾಯಿತು. ಏನೋ ಒಂಥರ ಸಂಭ್ರಮ, ಖುಷಿ ಮನೇಲಿ. ಎಷ್ಟು ಚೆನ್ನಾಗಿ ನಾವು ಎಷ್ಟು ವರ್ಷದಿಂದ ಆಸೆ ಕನಸುಗಳನ್ನ ಕಟ್ಕೊಂಡಿದ್ವಿ ಮನೆ ಕಟ್ಟಬೇಕಂತ, ಆ ಕನಸು ಆಸೆಗಳು ಈಡೇರ್ತಲ್ವ ಅಂಥೇಳಿ ಏನೋ ಒಂಥರ ಖುಷಿ ಕೂಡ. ಸೊ ಎಡ್ಜಸ್ ಕೂಡ ತುಂಬಾ ನೀಟಾಗಿ ಫೈನಾಗಿ ಫಿನಿಷ್ ಮಾಡಿಕೊಡ್ತಾರೆ. ಆ ಕಡೆ ಸೈಡು ಮಳೆಗೆ ಅಂತೇಳಿ ಕಟ್ಟೆ ಇರಲಿಲ್ಲ, ನೆಕ್ಸ್ಟ್ ಕಟ್ಟೆನ ಕಟ್ಟಿಸಿದ್ವಿ. ಸೊ ಈ ಕಡೆ ಬಂದರೆ ಕಿಚನ್ಗೆ ಕ್ಲೀನ್ ಮಾಡ್ತಾಯಿದ್ದಾರೆ. ಕಿಚನಲ್ಲೂ ಕೂಡ ಒಂದು ಸುಮಾರು ಒಂದು 7-8 ಜನ ಬಂದಿದ್ದರು. ಎಲ್ಲ ಮನೆ ಕ್ಲೀನಿಂಗ್ ವಾಷಿಂಗ್ ಆಗ್ತಾಯಿದೆ. ಸೊ ಗ್ರಾನೈಟ್ ಮತ್ತು ಟೈಲ್ಸ್ನೆಲ್ಲ ಹಾಕಿದ ಮೇಲೆ ಅವರೇ ಇದನ್ನೆಲ್ಲ ನೀಟಾಗಿ ನಮಗೆ ಮಾಡಿಕೊಡಬೇಕು. ಸೊ ಹಾಗೇ ಮಾತಾಗಿದ್ದು. ಸೊ ಹಾಗಾಗಿ ಅವರೇ ಎಲ್ಲ ರೂಮಿಗೂ ನೋಡಿ ಎಷ್ಟು ನೀಟಾಗಿ ಅದೇನು ಟೈಲ್ಸಿಗೆ ಬೇಕೋ ಅಷ್ಟು ಕೆಮಿಕಲ್ಸು ಅವನ್ನೆಲ್ಲ ಹಾಕಿಬಿಟ್ಟು ಆಯಿಲು ಅದನ್ನೆಲ್ಲ ಹಾಕಿಬಿಟ್ಟು ನೀಟಾಗಿ ವಾಶ್ ಮಾಡಿ ಕೊಡ್ತಾರೆ. ಸೊ ಏನು ಟೆನ್ಷನ್ ಏನು ಇರೋದಿಲ್ಲ, ಎಲ್ಲ ಕೆಲಸದವರೇ ಮಾಡ್ತಾಯಿದ್ರು. ಸೊ ಹಾಗಾಗಿ ನಾವು ಹೊರಗಡೆ ಏನಿತ್ತು ಅದನ್ನು ಇನ್ವಿಟೇಷನ್ ಕೊಡೋದಾಗಿರ್ಬೋದು, ಅದನ್ನೆಲ್ಲ ನೋಡ್ಕೊತಾ ಇದ್ವಿ. ಸೊ ಇದು ಬಂದು ಯುಟಿಲಿಟಿ ಏರಿಯಾ. ಸೊ ಈ ಒಂದು ಯುಟಿಲಿಟಿ ಏರಿಯಾದಲ್ಲಿ ನೋಡಿ ವಾಶ್ರೂಮ್ ಈ ಥರ ಇದೆ. ಇನ್ನೂ ಕಮೋಡ್ ಕೂಡ ಫಿಕ್ಸ್ ಮಾಡಿಲ್ಲ. ಈ ಕಡೆ ಇಂಡಿಯನ್ ಟಾಯ್ಲೆಟು ರೆಡಿಯಾಗಿದೆ. ಸೊ ಕಮೋಡ್ ಒಂದು ಫಿಕ್ಸ್ ಆಗಬೇಕು, ಅದಿನ್ನು ಯಾವಾಗ ಮಾಡ್ತಾರೋ ಏನು, ಅವ್ರು ನಾಳೆ ಬರ್ತೀವಿ ಅಂತ ಹೇಳಿದ್ರು. ಅದೊಂದು ಕಡೆ ಟೆನ್ಷನ್ ಆಗ್ತಾಯಿತ್ತು ನನಗೆ.
ಈ ಕಡೆ ಬಂದರೆ ಇವಾಗ ಇನ್ವಿಟೇಷನ್ ಯಾವುದು ಸೆಲೆಕ್ಟ್ ಮಾಡಬೇಕು ಅನ್ನೋದೇ ಒಂದು ಟೆನ್ಷನ್ ಆಗಿತ್ತು. ಸೊ ಅದಕ್ಕೆ ಕೂಡ ಓಡಾಡಬೇಕಲ್ವ ಅಂತೇಳಿ ಮತ್ತು ಸರಿ ಅಂದ್ಬಿಟ್ಟು ಅವತ್ತು ಸಂಜೆ ಇನ್ವಿಟೇಷನ್ ಸೆಲೆಕ್ಟ್ ಮಾಡೋಕ್ಕೆ ಅಂತೇಳಿ ಅಂಗಡಿಗೆ ಹೋಗಿದ್ವಿ.
ಇಲ್ಲ, ಮೆರೂನೇ ಇರಲಿ.
ಅದೇ ಇರಲ್ಲ ಸೇಮ್.
ಹ್ಞೂ, ಸೇಮ್.
ಈ ಒಂದು ಇನ್ವಿಟೇಷನ್ ನಮಗೆ ಇಷ್ಟ ಆಯಿತು. ಅದು ಮೆರೂನ್ ಇತ್ತು, ನಾವು ಇದೇ ರೀತಿ ಕ್ರೀಮ್ ಕಲರಲ್ಲಿ ಸೆಲೆಕ್ಟ್ ಮಾಡಿದ್ದು. ಸೊ ತುಂಬಾ ಇಷ್ಟ ಆಯಿತು. ಮತ್ತು ಮನೆಗೆ ಬಂದು ಅದಕ್ಕೆ ಟ್ಯಾಗ್ ಹಾಕಿ ಮತ್ತು ಒಳಗಡೆ ಎಲ್ಲ ಕವರ್ ಹಾಕಬೇಕಾಗಿತ್ತು. ಮತ್ತು ಅದಕ್ಕೆಲ್ಲ ಟ್ಯಾಗ್ ಹಾಕಿ ಕವರ್ ಹಾಕಿ ಒಳಗಡೆ ಈ ರೀತಿಯಾಗಿ ಸೇರಿಸ್ತಾ ಇದ್ವಿ. ನಾನು ನನ್ನ ಮಗಳು ಇಬ್ಬರೇ ಮಾಡಿದ್ದು. ಎಷ್ಟೊಂದು ಇನ್ವಿಟೇಷನ್ ಮಾಡಿಸಿದ್ವಿ ಅಂದರೆ ಸುಮಾರು 1000 ಇನ್ವಿಟೇಷನ್ ಅಂತೂ ಮಾಡಿಸಿದ್ವಿ. ಸೊ ನೋಡಿ, ಅದಿಷ್ಟಕ್ಕೂ ಈ ರೀತಿ ಟ್ಯಾಗ್ ಹಾಕಿ ರೆಡಿ ಮಾಡಿದ್ದು. ಸೊ ನೈಟೆಲ್ಲ ಕೂತ್ಕೊಂಡು ಅದಕ್ಕೆ ಸ್ವಲ್ಪ ಅಕ್ಷತೆ ಮತ್ತು ದಾರ ಹಾಕಿ ಕವರ್ನ ಹಾಕಿ ನೀಟಾಗಿ ಮಾಡಿದ್ವಿ. ಈ ಕಡೆ ಬಂದರೆ ಇನ್ನೂ ಬಾಗಿಲು ಕೂಡ ಫಿಕ್ಸ್ ಆಗಿರಲಿಲ್ಲ. ತಿರುಗಿ ದಿನ ಬೆಳಗ್ಗೆ ಬಂದರೆ ಬಾಗಿಲು ರೆಡಿ ಮಾಡೋರು ಈ ಕಡೆ ಬಂದರು. ಹಾಗೆಯೇ ಆ ಕಡೆ ಟಾಯ್ಲೆಟ್ ರೂಮ್ ಕಮೋಡ್ ಕೂಡ ಫಿಕ್ಸ್ ಮಾಡಿರಲಿಲ್ವಲ್ಲ, ಅವರು ಕೂಡ ಬಂದು ಅದನ್ನು ಕೂಡ ಒಳಗಡೆ ರೆಡಿ ಮಾಡ್ತಾಯಿದ್ರು. ಬಾಗಿಲು ಡಿಸೈನ್ ಈ ರೀತಿಯಾಗಿದೆ, ಇನ್ನೂ ಪಾಲಿಷ್ ಮಾಡಿಲ್ಲ ಅದಕ್ಕೆ. ಸೊ ಅವರು ಕೂಡ ಫಿಕ್ಸ್ ಮಾಡ್ತಾ ಇರೋ ಅಂಥದ್ದು. ನಮ್ಮ ಮನೆಯವ್ರು ಕೂತಿದ್ದಾರೆ ಅಲ್ಲಿ ಕಟ್ಟೆ ಮೇಲೆ. ಸೊ ಅಡ್ಜಸ್ಟ್ ಮಾಡಿ ನೀಟಾಗಿ ಹಾಕ್ತಾಯಿದ್ದಾರೆ. ಈ ಕಡೆ ಬಂದರೆ ನನ್ನ ಮಗಳು ಕಾಲೇಜಿಂದ ಹಾಗೆ ಮುಗಿಸ್ಕೊಂಡು ಬಂದಿದ್ದು, ಹಂಗೇನೆ ಕರ್ಕೊಂಬಂದ್ವಿ ನಾವು. ಸೊ ನೆಕ್ಸ್ಟ್ ಇದೆಲ್ಲ ಮುಗಿಸ್ಕೊಂಡು ಮತ್ತೆ ನಾವು ಮನೆ ಕಡೆಗೆ ಹೊರಟ್ವಿ ಈವ್ನಿಂಗು. ಸೊ ಹೋಗೋ ಅಷ್ಟೊತ್ತಿಗೆ ಒಂದು 6:30 ಆಗಿತ್ತು. ಮನೆಗೆ ಇಷ್ಟೆಲ್ಲ ಕೆಲಸಗಳು ಒಬ್ಬರೇ ಮಾಡಬೇಕಾಗಿತ್ತು ನಾವು. ಸೊ ಇವತ್ತಿನ ಈ ಒಂದು ಗೃಹ ಪ್ರವೇಶದ ತಯಾರಿ ಇದಾಗಿತ್ತು. ಸೊ ಈ ವ್ಲಾಗ್ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತೇಳಿ ಭಾವಿಸ್ತಾ ನೆಕ್ಸ್ಟ್ ಇನ್ನೂ ಮತ್ತೆ ಮನೆಯ ಬಗ್ಗೆ ಒಂದು ಅಪ್ಡೇಟ್ ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ಸೊ ಇನ್ವಿಟೇಷನ್ ಪ್ರಿಂಟ್ ಆಯಿತು, ಮತ್ತು ನಾವು ಏನಾಯಿತು ಕೆಲಸಗಳು ಅಂತೇಳಿ ನಿಮಗೆ ತಿಳಿಸ್ತಾ ಹೋಗ್ತೀನಿ. ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಎಲ್ಲರೂ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ.